Gadag ಜಿಲ್ಲಾ gajendragada ತಾಲೂಕು ನರೇಗಲ್ ಪಟ್ಟಣದಲ್ಲಿ ಇವತ್ತಿನ ದಿವಸ ಸ್ವಚ್ಛತೆ ಆಂದೋಲನ ಕುರಿತು ಜನರಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವು ನೆರವೇರಿತು. ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿ ವರ್ಗವು ಸರ್ಕಾರಿ ಶಾಲಾ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ನಮ್ಮ ಪರಿಸರವನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಳಬೇಕೆಂದು ಮಾಹಿತಿಯನ್ನ ನೀಡಿದರು. ಆದರೆ ನಮ್ಮ ನರೇಗಲ್ ಪಟ್ಟಣದಲ್ಲಿ ದುರುದ್ದೇಶವೋ ಅಥವಾ ಶಾಪವೋ ಗೊತ್ತಿಲ್ಲ, ಏಕೆಂದರೆ ನರೇಗಲ್ ಪಟ್ಟಣ ಪಂಚಾಯಿತಿ ಕಾಂಪೌಂಡ್ ಒಳಗಡೆನೆ ಸ್ವಚ್ಛತೆ ಇಲ್ಲದನ್ನ ಪ್ರತಿ ಸಾರಿ ಸಾರ್ವಜನಿಕರು ಹೇಳುತ್ತಿದ್ದರು. ಈ ಮಾತಿಗೆ N K S T V four ಮತ್ತು PrajaPower Tv ಈ ವರದಿಯನ್ನ ನೇರವಾಗಿ ಸ್ಥಳಕ್ಕೆ ಹೋಗಿ ನೋಡಿದಾಗ ನಿಜಕ್ಕೂ ಇದೇನ ಸ್ವಚ್ಛ ಭಾರತ ಎಂದು ನಮಗೆ ಅನಿಸಿತು. ಏಕೆಂದರೆ ಪಟ್ಟಣ ಪಂಚಾಯಿತಿಯನ್ನೇ ಸ್ವಚ್ಛತೆ ಇಡದೆ ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳುವ ಇಲ್ಲಿಯ ಅಧಿಕಾರಿಗಳು ಬೇಲಿ ಎದ್ದು ಹೊಲ ಮೇದಂತೆ ನೇರವಾಗಿ ಕಾಣಿಸುತ್ತಿದೆ. ಇದಕ್ಕಾಗಿ ಆರೋಗ್ಯ ಇಲಾಖೆ, ಸ್ವಚ್ಛ ಭಾರತ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ನರೇಗಲ್ ಪಟ್ಟಣ ಪಂಚಾಯಿತಿಯ ಈ ಒಂದು ದೃಶ್ಯವನ್ನು ನೋಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ತಿಳಿಸಿರುತ್ತಾರೆ. ಸಾರ್ವಜನಿಕರು ತಿಳಿಸಿರುತ್ತಾರೆ ತಿಳಿಸಿರುತ್ತಾರೆ. ವರದಿ Shivasangayya Shantayyanamath, N K S T V four. ವರದಿ Shivasangayya Shantayyanamath, N K S T V four.
Sir, ಇವತ್ತು ನರೇಗಲ್ ಪಟ್ಟಣ ಪಂಚಾಯತಿ ಒಳಗೆ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮದ ರಾಷ್ಟ್ರೀಯದ ಬಗ್ಗೆ ಯಾವುದು ಕ್ರಮ ತೊಗೊಂಡಿದ್ರಿ?
ಹಾಂ, ರಾಷ್ಟ್ರೀಯ ಸ್ವಚ್ಛತಾ
ಇವತ್ತು ಏನು ನಿಮ್ಮ ಏನು ಮಾಡಕ್ ಕುಂತೀರಿ ಇವತ್ತು?
ಸರ್, ಇವತ್ತು ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಸ್ವಚ್ಛತಾ ಬಗ್ಗೆ ಅದನ್ನು ಯಾವ ರೀತಿ ನಾವು ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸಿ ಪಟ್ಟಣ ಪಂಚಾಯತಿ ವಾಹನಗಳಿಗೆ ಹಾಕಬೇಕು, ಅದನ್ನು ಕಸ ವಿಲೇವಾರಿ ಮಾಡೋ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸಿ ಈಗ ಜಾಥಾ ಮಾಡಿ ಈ ಕಡೆ ಪಟ್ಟಣ ಪಂಚಾಯತಿಗೆ ಬಂದಿದ್ದೀವಿ ಸರ್.
ಈಗ ಆಲ್ರೆಡಿ ಎಲ್ಲ ನರೇಗಲ್ಗೆ ಜಾಥಾ ಮಾಡಿದ್ದೀರಿ?
ಹಾಂ, ಮಾಡಿದ್ವಿ. ಈಗ ಒಂದು ಕಾರ್ಯಕ್ರಮ ಒಂದೊಂದು ಹತ್ರ ಈ ರೀತಿ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ಸರ್.
ಎಷ್ಟು ಗಂಟೆ ಸುಮಾರು? ಈಗ ಎಲ್ಲೆಲ್ಲಿ ಇಟ್ಕೊಂಡಿದ್ದೀರಿ ಸರ್ ತಾವು?
ಈಗ ಕನ್ನಡ ಶಾಲೆ ಒಳಗೆ ಮಾಡ್ಕೊಂಡ್ ಬಂದೀವಿ ಸರ್. ಇವತ್ತು ಅಲ್ರಿ ಜ ಸ್ವಚ್ಛತಾ ದಿನಾಚರಣೆ.
ಹಾಂ ಸರ್.
ಹಾಂ, ಈಗ ಪ್ರಥಮವಾಗಿ ಅಲ್ಲೇ ಕನ್ನಡ ಶಾಲೆ ಒಳಗೆ ಕಾರ್ಯಕ್ರಮ ಮಾಡ್ಕೊಂಡು ಇತ್ಲ ಬಂದ್ವಿ.
ಹ್ಞೂ ಅಂದ್ರೆ ಈಗ S C S T area, ಹಿಂದುಳಿದ ವರ್ಗದ ಕಡೆ ಆ, ಹೆಚ್ಚಿಗೆಯಾಗಿ ಈ ಕಸ ಕಾನಿಯವ್ರಿಗೆ ಅವ್ರಿಗೆ, ಯಾಕಂದ್ರೆ ಎಜುಕೇಶನ್ ಕಮ್ಮಿ ಇರೋದ್ರಿಂದ ಅವ್ರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರಲ್ಲ.
ಹಾಂ ಹಾಂ
ತಾವು ಯಾವ ಥರ ಅವ್ರಿಗೆ ತಿಳುವಳಿಕೆ ಹೇಳಿ, ಯಾವ ಥರ, ಯಾಕಂದ್ರೆ
ಇಲ್ಲ, ಅದಕ್ಕೆ ನಮ್ದು ಸಿಬ್ಬಂದಿ ಅದಾರ ರೀ, ಮನೆ ಮನೆಗೆ ಹೋಗಿ ಅವ್ರಿಗೆ ಹೇಳ್ತಾ ಇದ್ದಾರೆ ಸರ್.
ಹಾಂ ಸರ್.
ಎಲ್ಲರ ಮನೆಗೆ ಹೋಗಿ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ, ಕಸ ವಿಲೇವಾರಿ ಬಗ್ಗೆ ತಿಳುವಳಿಕೆ ಕೊಡ್ತಾರೆ. ತಿಳುವಳಿಕೆ ಕೊಟ್ಟು ಅದನ್ನು ಯಾವ ರೀತಿ ವಿಲೇವಾರಿ ಮಾಡಬೇಕು. ಪಟ್ಟಣ ಪಂಚಾಯತಿ ವೆಹಿಕಲ್ ಪ್ರತಿದಿನಾನು ಮನೆ ಮನೆಗೆ ಹೋಗ್ತಾವೆ.
ಹಾಂ ಸರ್.
ಅಲ್ಲಿ ಕಸ ವಿಲೇವಾರಿನೇ ಅದ್ರೊಳಗೆ ಹಸಿ ಇದ್ದದ್ದು ಹಸಿ ಕ ಎರಡು ಕಂಪಾರ್ಟ್ಮೆಂಟ್ ಇರ್ತಾವೆ. ಹಸಿ ಕಸ ಒಂದು ಕಂಪಾರ್ಟ್ಮೆಂಟ್ಲಿ, ಒಣ ಕಸ ಒಂದು ಕಡೆ, ಅಲ್ಲಿ ನಮ್ಮ ಸಿಬ್ಬಂದಿನೇ ತೊಗೊಂಡ್ಬಿಡ್ತಾರೆ.
ಈಗಾಗಲೇ ಈಗಾಗಲೇ ಸರ್ ಅವ್ರು ಹಸಿ ಕಸ ಬ ಬದಲಿ ಮಾಡಕ ಮತ್ತು ಒಣ ಕಸವನ್ನು ಈಗ ಅದನ್ನು ಬದಲಿ ಮಾಡಕ ಈ ಥರ ಏನು ನಿಮ್ಮ ಪಟ್ಟಣ ಪಂಚಾಯತಿಯಿಂದ ಇಲ್ಲೇ ಕೊಟ್ಟಿದ್ರಲ್ಲ, ಆ ಥರ ಅವ್ರಿಗೆ ಯಾವ್ದಾದ್ರು ಮುಟ್ಟಿದಾವೆ ಸರ್?
ಹಾಂ ಹಾಂ ಹೌದು, ಹಾಂ, ಈಗಾಗಲೇ ಕೊಟ್ಟಿದ್ದಾರೆ ಸರ.
ಅದನ್ನ ಸಂಪೂರ್ಣವಾಗಿ ಸಾರ್ವಜನಿಕರು ಯೂಸ್ ಮಾಡ್ಕೊಂಡು ಬಂದಿದ್ರು ಸರ್.
ಹಾಂ ಸರ್, ಮಾಡಿ ಮಾಡ್ಬೇಕು.
ನೀವು ಪರ್ ನೀವು ಪರಿಶೀಲನೆ ಮಾಡಿದಿರಿ, ಅವ್ರ ಮನೆಗೆ ಹೋಗಿ ಮಾಡಿದಿರಿ ಸರ್?
ಹೌದು, ಮಾಡ್ಯಾರ.
ಆದ್ರೆ ಸಂಪೂರ್ಣವಾಗಿ ಮಾಡ್ತಾ ಇದ್ದಾರೆ.
ಹಾಂ, ಮಾ ಇನ್ನೂ ಪ್ರೋಗ್ರಾಮ್ ಐತೆ ಸರ್.
ಹಾಂ, ಈಗ ನೆಕ್ಸ್ಟ್ ಏನಾದರೂ ಮತ್ತೆ ಹೊಸದು ಏನಾದರೂ ಹೇಳ್ಕೊಕಂತ ಏನಾದರೂ ಸಾರ್ವಜನಿಕರಿಗೆ?
ಊರವರು ಬ್ಯೂಟಿಫಿಕೇಶನ್ ಒಂದು ಮಾಡಿಸ್ತಾರೆ.
ಯಾವ ಬ್ಯೂಟಿಫಿಕೇಶನ್ ಮಾಡ್ತೀವಿ ಹೊಸ ಊರೊಳಗೆ.
ಹಾಂ ಹಾಂ ಹಾಂ.
ಈ ಬ್ಲ್ಯಾಕ್ ಸ್ಪಾಟ್ಸ್ ಏನಿದಾವಲ್ಲ ಸರ್, ಅದನ್ನೆಲ್ಲ ಕ್ಲಿಯರ್ ಮಾಡಿಸಿ ಬ್ಯೂಟಿಫಿಕೇಶನ್ ಮಾಡ್ತೀವಿ ಸರ್.
ಹಾಂ ಸರ್.
ನರೇಗಲ್ ಪಟ್ಟಣ ಪಂಚಾಯತಿ.
ಹಾಂ, ಈಗ ನಿಮ್ಮ ಕಸದ ಕೋಣೆಯ ಇದನ್ನ ಮಾಡೋದ್ರಲ್ಲ, ಹಸಿ ಬೇರೆ ಇದು ಬೇರೆ, ಅದು ಈಗ ಪ್ರಕ್ರಿಯೆಯಲ್ಲಿದೆಯಾ ಸರ್? ಅದು ಈಗ ಅದು ನಡೀತಾ ಇದೆ.
ಪ್ರಕ್ರಿಯೆಯಲ್ಲಿದೆ ಸರ್, ನಡೀತಾ ಇದೆ ಸರ್.
ಅದು ದಿವಸಕ್ಕೆ ಎಷ್ಟು ಟನ್ನು ಏನು ಬರ್ತಾ ಇದೆ ಇಳುವರಿ ರೆಡಿ ಇದೆ.
ಎಲ್ಲ ಎಲ್ಲ ಇದೆ ಸರ್, ರಿಜಿಸ್ಟರ್ ಬುಕ್.
ಹ್ಞೂ, ಓಕೆ.